ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ಬಿಸ್ತುವಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ಸಿದ್ದೇಶ್ ಅವ್ರ ತೋಟದಾಗೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಎಷ್ಟು ಎಕರೆ ಟೋಟಲ್ ಅಡಿಕೆ ತೋಟ?
ಸರ್, ಎರಡು ಎಕರೆ ಐತೆ ಸರ್.
ಎರಡು ಎಕರೆ ಅಲ್ಲ ಈ ಥರ ಕಾಯಿ, ಈ ಪ್ರೀ ಮೆಚೂರ್ ಕಾಯಿ ಎಷ್ಟು ಪರ್ಸೆಂಟ್ ಡ್ರಾಪ್ ಆಗಿದೆ ಸರ್?
ಎರಡು ಎಕರೆ, ಹಾಂ ಸರ್. ಹಾಂ ಸರ್. ಹಾಂ ಸರ್. ಒಂದು ಸಿಕ್ಸ್ಟಿ ಪರ್ಸೆಂಟ್ ಡ್ರಾಪ್ ಆಗೈತೆ ಸರ್.
ವರ್ಷಕ್ಕೆ ಸುಮಾರು ಇದಕ್ಕೊಂದು ಹನ್ನೊಂದುವರೆ, ಹನ್ನೊಂದರಿಂದ ಹನ್ನೊಂದುವರೆ ಕ್ವಿಂಟಲ್ ರಸಗೊಬ್ಬರ ಕೊಡ್ತಿದ್ದೀರಿ.
ರಸಗೊಬ್ಬರ ಕೊಡ್ತಾಯಿದ್ದೀವಿ ಸರ್.
ಮೈಕ್ರೋನ್ಯೂಟ್ರಿಯೆಂಟು ರಸಗೊಬ್ಬರ.
ಹ್ಞೂ ಹಾಂ ಸರ್.
ಕಲ್ಯಾಸ್ಕಿ ಎಷ್ಟು ಸಲ ಹೊಡಿತೀರಿ ಸರ್?
ಕಳೆನಾಶಕ ವರ್ಷಕ್ಕೆ ಎರಡು ಸಲ ಹೊಡಿತೀವಿ ಸರ್ ಹಾಂ
ಎರಡು ಸಲ ಹೊಡಿತೀರಿ. ಈ ಸಲ ಎರಡು ಎಕರೆನಲ್ಲಿ ಸುಮಾರು ಸಾವಿರದ ನೂರ ಎಷ್ಟು ಗಿಡ ಸರ್ ಅದು ನೂರ ಐವತ್ತು ಗಿಡದಿಂದ ಇಳುವರಿ ಎಷ್ಟೈತೆ ಸರ್ ಇದು ಅಂದಾಜು?
ನೂರ ಐವತ್ತು. ಹಾಂ. ಇಳುವರಿ ಒಂದು ಐವತ್ತು ಕ್ವಿಂಟಲ್ ಆಗ್ಬೋದು ಸರ್, ಅಷ್ಟೇ ಹಾಂ, ಅಷ್ಟೇ ಈ ಸಲ.
ಅಷ್ಟೇ ಅಲ್ಲ?
ಕಡಿಮೆ ಆಗಿದೆ ಹಾಂ, ಮ್ಯಾಕ್ಸಿಮಮ್ ಖರ್ಚು ಮಾಡಿ ಸರ್ ಖರ್ಚು ಮಾಡಿದ್ದೀವಿ.
ಮ್ಯಾಕ್ಸಿಮಮ್ ಖರ್ಚು ಮಾಡಿದ್ದೀರಲ್ಲ ಸರ್? ಮ್ಯಾಕ್ಸಿಮಮ್ ಖರ್ಚು ಮಾಡಿದಿರಲ್ಲ ಸರ್ ಮಿನಿಮಮ್ ಇಳುವರಿ ಅಲ್ಲ ಸರ್?
ಹ್ಞೂ.
ಗೌಡ್ರೆ ನಮಸ್ಕಾರ ಸರ್.
ನಮಸ್ಕಾರ ಸರ್
ಸರ್, ನಿರಂತರವಾಗಿ ಒಂದಿಷ್ಟು ಸುಸ್ಥಿರ ಬೇಸಾಯದ ಕಡೆಗೆ, ತೋಟಗಾರಿಕೆ ಕಡೆಗೆ ಹೋಗ್ತಿದ್ದೀರಿ ತಾವು.
ಹ್ಞೂ ಸರ್.
ಸುಮಾರು ಹಿಂದೆ ಡಾಕ್ಟರ್ ಸಾಯಿಲ್ ಬಳಸಿದ್ರಿ, ಈಗ ಏನು ಮಾಡ್ತಿದ್ದೀರಿ ಅಂತ ನಮಗಂತೂ ಗೊತ್ತಿಲ್ಲ. ಈ ಮತ್ತೆ ಈ ಸಲ ಮತ್ತು ಅದಕ್ಕೆ ಬಂದ್ರಿ ನೀವು.
ಇಲ್ಲ ಸರ್, ನಮ್ಮ ನೀವು ಇಲ್ಲದ್ರು ಅಲ್ಲಿ ಜಗಳೂರ ತಗೊಂಬಂದು ಮಾತ ಹಾಂ ಹ್ಞೂ ಹ್ಞೂ
ಅಲ್ಲ ಆದರೂ ಕೂಡ ಪ್ರಾಪರ್ ಆಗಿ ಹೆಂಗ್ ಗೊತ್ತಾ ಇನ್ನೂ ಚೆನ್ನಾಗೆ ಅದು ನಿರಂತರವಾಗಿ ಈ ಚರ್ಚೆ ಮಾಡಿದ್ವಲ್ಲ ಸರ್ ಸಮಗ್ರ ನಿರ್ವಹಣೆ ಅಂತಕ್ಕಂಥದ್ದು ಭಾಳ ಮುಖ್ಯ ತೋಟಗಾರಿಕೆ ಬೆಳೆನಲ್ಲಿ ಅಂತ.
ಹ್ಞೂ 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 ಸರ್.
ಈಗೇನೋ ಈ ಚರ್ಚೆ ಮಾಡಕ್ಕಾರ ಒಂದು ಮಾತು ಹೇಳ್ತಾ ಇದ್ರಿ ತಾವು ಯಾವುದು ಹಿಂದೆ ಬಾಲ್ಯದ ದಿನಗಳಲ್ಲಿ ಆ, ನಾವು ಸ್ಕೂಲಲ್ಲಿ ಅಭ್ಯಾಸ ಮಾಡುವಾಗ ಏನು ಹೇಳ್ಕೊಡ್ತಿದ್ರು ಮೇಷ್ಟ್ರು ಅಂತ ಅದನ್ನ ಹೇಳಿ ಸರ್, ನೋಡೋಣ ಏನು ಹೇಳ್ತೀರಿ.
ಹ್ಞೂ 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 ತೋಟವನ್ನು ರಚಿಸುವುದು ಒಂದು ಕಲೆ ಎಂದು ಭಾವಿಸಬೇಕು. ಎತ್ತರವಾದ ವ- ಪ್ರದೇಶದಲ್ಲಿ ಒಂದು ಪುಟ್ಟ ಮನೆ, ಅದರ ಸುತ್ತಲೂ ಹುಲುಸಾಗಿ ಬೆಳೆದಿರುವ ಹುಲ್ಲುಗಾವಲು ಅನ್ನೋದೊಂದು ಇದು ಮಾಡಿ.
ಹಾಂ ಅಷ್ಟೇ ಇತ್ತಲ್ಲ ಸರ್?
ಹ್ಞೂ ಹ್ಞೂ ಸರ್.
ಈಗ ನಾವೇನು ಮಾಡ್ತಿರೋದು ಅದನ್ನೆಲ್ಲ ಕಲ್ತ್ವಲ್ಲ ಸರ್?
ಹ್ಞೂ ಹ್ಞೂ ಸರ್.
ಏನು ಕಲ್ತ್ವಿ?
ಹ್ಞೂ
ಎ- ಎತ್ತರದ ಇದರಲ್ಲಿ ಹುಲ್ಲುಗಾವಲು ಅಂತ ತೋಟ ಹೆಂಗಿರ್ಬೇಕು ಅಂತಾನು ಹೇಳಿದ್ರಿ.
ಹ್ಞೂ ಹ್ಞೂ
ನಿಮ್ದು ಯಾವ್ದು ಹಿಂದೆ ಕಲ್ತದ್ದು ಆ ತೇರಿ.
ಹ್ಞೂ ಹ್ಞೂ
ಈ ಪ್ರಾಕ್ಟಿಕಲಲ್ಲಿ ನಾವು ಫೇಲ್ ಆಗ್ತದವ ಇಲ್ಲಿ ಇವತ್ತು?
ಫೇ ಫೇಲ್ ಆಗ್ತದೆ ಸರ್.
ಯಾಕೆ ಈಗ ಕನಿಷ್ಠ ಅಂದ್ರೆ ಒಂದು ಎಕರೆ ಅಡಿಕೆ ತೋಟದಲ್ಲಿ ಮಿನಿಮಮ್ ಟು ಮಿನಿಮಮ್ ಈ ಭಾಗದಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಇಳುವರಿ ತೆಗಿಬೋದು ಸರ್
ಹ್ಞೂ ಸರ್, ಸರಿಯಾಗಿ ಮಾಡಿದರೆ ಎಂಬತ್ತರಿಂದ ತೊಂಬತ್ತು ಕ್ವಿಂಟಲ್ ತನಕನೂ ತೆಗಿಬೋದು ಒಂದು ತೆಗಿಬೋದು ಸರ್.
ತೆಗಿಬೋದಲ್ಲ? ಒಂದು ಎಕರೆನಲ್ಲಿ ತೆಗಿಬೋದಾ ಸಾಧ್ಯತೆ ಐತಲ್ಲ?
ಹ್ಞೂ ತೆಗಿಬೋದು ಸರ್ ಆಯ್ತು ಸರ್
ಸರ್, ಇವತ್ತಿನ ಮಾರ್ಕೆಟ್ ರೇಟ್ ಮಾರ್ಕೆಟ್ ರೇಟ್ ಹಸಿ ಅಡಿಕೆನೆ ಕೊಡ್ತಿರೋದು ಇಲ್ಲಿ ಒಂದು ಎಂಬತ್ತು ಕ್ವಿಂಟಲ್ ಅವರೇಜ್ ಹಿಡಿದ್ರು ಕೂಡ, ಹೌದಾ ಸರ್?
ಹ್ಞೂ ಸರ್.
ಎಂಟೆಂಟು ಅರವತ್ನಾಲ್ಕಲ್ಲ ಸರ್?
ಹ್ಞೂ
ಹೌದನ್ ಸರ್?
ಹ್ಞೂ
ನಾವು ಕನಿಷ್ಠ ಒಂದು ಐವತ್ತು ಸಾವಿರ ರೂಪಾಯಿ ಮ್ಯಾಗಡ ದುಡ್ಡರ ತೆಗೆದು ಹಾಕಿದರೆ ಒಂದಿಷ್ಟು
ಹಾಕ್ಬೋದು ಸರ್
ಸರ್, ಒಬ್ಬ ಎಂಪ್ಲಾಯಿ ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಐದುವರೆ ತನಕ ಇರ್ತಾನಲ್ಲ ಸರ್ ಒಂದು ಎಕರೆ ತೋಟದಲ್ಲಿ ಐದಾರು ಲಕ್ಷ ರೂಪಾಯಿ ದುಡ್ಡು ಸಿಗ್ತತಿ ಅಂತಂದರೆ ರೊಕ್ಕ ಸಿಗ್ತತಿ ಅಂದರೆ ನಾವು ಯಾಕೆ ಮೇಂಟೈನ್ ಮಾಡ್ತಿಲ್ಲ, ಯಾಕೆ ಫೇಲ್ ಆಗ್ತದವಿ ಹೇಳಿ ಸರ್.
ಹ್ಞೂ ಅದೇ ಸರ್, ದಿಮಾಕ ಏ ಬಿಡ ಬರ್ತತಿ ಅನ್ನೋದೊಂದು ದಿಮಾಕ್ ಇರ್ತತಲ್ಲ ಆ ವಿಧಕ್ಕೆ.
ಹ್ಞೂ ಅದು ಬರಬಾರ್ದು.
ಹ್ಞೂ
ಅದಿದ್ದರೆ ಅಭಿವೃದ್ಧಿ ಆಗ ಸಾಧ್ಯನೇ ಇಲ್ಲ, ಹೌದಲ್ಲ ಸರ್?
ಹ್ಞೂ ಹ್ಞೂ ಸರ್.
ಈಗ ನಮಗೆ ನಿಮಗೆ ಇದು ಅರ್ಥ ಆಯ್ತು.
ಹ್ಞೂ
ಇನ್ನು ಎಲ್ಲ ರೈತ ಬಾಂಧವ್ರಿಗೆ ಅರ್ಥ ಆಗ್ಬೇಕಲ್ಲ ಸರ್ ಇದು?
ಬರಲಿ
ಅರ್ಥ ಆಗ್ಬೇಕು ಸರ್ ಬೇಕು ಬೇಕು ಸರ್
ಬೇಕಲ್ಲ ಸರ್? ಸರ್, ಬೆಳಿಗ್ಗೆ ಈ ಬ್ರಷಿಂದ ಬ್ರಷ್ ಹಿಡಿಯ ಇದು ಉಜ್ಜೋದ್ರಿಂದ ಹಿಡಿದು ರಾತ್ರಿ ಮಲಗೋ ತನಕನೂ ನಮಗೆ ರೈತರಿಗೆ ಖರ್ಚು ಐತಿಲ್ಲ ಸರ್?
ಆಯ್ತು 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 ಸರ್.
ಆ?
ಆಯ್ತು ಸರ್.
ಒಬ್ಬ ಮನುಷ್ಯನಿಗೆ ಕನಿಷ್ಠ ಅಂದಾಜು ಖರ್ಚು ಎಷ್ಟು ಬರ್ತದೆ ಸರ್?
ಖರ್ಚು ಬರ್ತದೆ ಸರ್, ದಿನಕ್ಕೂ ಒಂದು ಏನಲ್ಲ ಅಂದರೂ ಒಂದು ನೂರು ರೂಪಾಯಿ ಅಂತೂ ತೆಗ್ದಿಡಕ್ಕೆ.
ಅಲ್ಲ, ಮಿನಿಮಮ್ ಉಣ್ಣಾಕೆ ತಿನ್ನಕ್ಕೆ ಎಲ್ಲದಕ್ಕೂ ಸೇರಿ ಹೇಳ್ತಾರೆ ನಾನು.
ಇನ್ನೂರು ರೂಪಾಯಿ ಕಟ್ರಿ
ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ.
ಹ್ಞೂ
ಸುಖ ಸುಮ್ಮನೆ ಮೂವತ್ತು ದಿವಸ ಕಾಲ ಕಳೆದ್ರೆ ಆರು ಸಾವಿರ ಬೇಕಲ್ಲ ಸರ್
ಹ್ಞೂ ಆರು ಸಾವಿರ ಬೇಕು.
ಆರು ಸಾವಿರ ಬೇಕು
ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಒಬ್ಬ ಮನುಷ್ಯನಿಗೆ ಎಪ್ಪತ್ತೆರಡು ಸಾವಿರ ಬೇಕಲ್ಲ ಸರ್?
ಹ್ಞೂ ಹ್ಞೂ
ನನ್ನ ಉತ್ಪಾದಕತೆ ಏನು? ಬೇಕಾದಷ್ಟು ಜಮೀನು ಇರ್ತೈತಿ ನಮ್ಮ ಉತ್ಪಾದಕತೆ ಏನು ತೋಟದಲ್ಲಿ ಇಲ್ಲ ತಾನೆ?
ಹ್ಞೂ ಹ್ಞೂ ಇಲ್ಲ ಸರ್
ಸರ್, ಮಿನಿಮಮ್ ಅಷ್ಟೇ.
ಹ್ಞೂ
ಖರ್ಚು ವೆಚ್ಚಕ್ಕೆ ದುಡಿಯಂಗಿಲ್ಲ ಸರ್ ಲಾಭ
ಹ್ಞೂ ಹ್ಞೂ
ಇವತ್ತು ಅಡಿಕೆ ಒಂದೇ ಅಲ್ಲ, ಸಮಗ್ರ ಬೆಳೆ ಪದ್ಧತಿಗೆ ಹೋದ ಉತ್ತಮ ಅಲ್ಲ ಸರ್?
ಹ್ಞೂ ಸಮಗ್ರ ಬೆಳೆ ಬಾ ಮೇಡಮ್ ಬಾ ಉತ್ತಮ ಸರ್
ಏನಂತೀರಿ?
ಹೌದು ಸರ್ ಹೌದು ಹೌದು ರೇಣು ಸಿದ್ದಪ್ಪ ಅಂತ.
ಹೌದಲ್ಲ ಸರ್ ಸರ್ ತಮ್ಮ ಹೆಸರು? ನಿಮ್ದು ಎಷ್ಟು ಎಕರೆ ಮಾಡಿದ್ದೀರಿ ಸರ್?
ಆ, ಒಂದು ಎರಡೂವರೆ ಎಕರೆ ಐತೆ ಸರ್.
ಸರ್ ನಿಮ್ಮ ಹೆಸರು?
ಕೃಷ್ಣ.
ಕೃಷ್ಣಪ್ಪ ಅವರು. ಇದೇ ಊರು ಹೌದಲ್ಲ?
ಆ, ಇದೇ ಬಿಸ್ತೋಳ್ ಗೊಲ್ರಟ್ಟಿ ಸರ್ ಇದೇ
ಇಲ್ಲಿ ಗೊಲ್ರಟ್ಟಿ
ಬಿಸ್ತೋಳಿ ಗೊಲ್ರಟ್ಟಿ.
ಹ್ಞೂ ರೀ ಬಿಸ್ತೋಳ್ ಗೊಲ್ರಟ್ಟಿ.
ಎಷ್ಟು ಎಕರೆ ಅಡಿಕೆ ತೋಟ?
ನಮ್ದು ನಾಲ್ಕು ಎಕರೆ ಐತಿ.
ಡಾಕ್ಟರ್ ಸಾಲ್ ಎಷ್ಟಿಂದ ಬಳಸ್ತೀರಿ?
ವರ್ಷಕ್ಕೊಂದು ಟಕ್.
ಸ್ಲರಿ ಎಷ್ಟು ಸಲ ಮಾಡ್ತೀರಿ?
ಎರಡು ಸರಿ.
ಎರಡು ಸಲ. ಈ ಸಲ ಇಳುವರಿ ಏನೈತಿ?
ಚೆನ್ನಾಗೈತಿ ಸರ್.
ಎಷ್ಟೈತಿ ಅಂದಾಜು?
ಮೊನ್ನೆ ಒಂದು ಐವತ್ತು ಕ್ವಿಂಟಲ್ ಕೊಯ್ದರೆ, ಇನ್ನೊಂದು ಐವತ್ತು ಆಗ್ಬೋದು ಹಾಂ
ಎಳ್ಳೆ ಎಳ್ಳೆದು ಐವತ್ತು ಕ್ವಿಂಟಲ್.
ಫಸ್ಟ್ನೇದು ಫಸ್ಟ್ನೇದು
ಹಾಂ
ಫಸ್ಟ್ನೇದು ಒಂದು ನಾಲ್ಕು ಕ್ವಿಂಟಲ್.
ನಾಲ್ಕು
ನಾಲ್ಕು. ಇನ್ನು ಎಷ್ಟು ಒಂದು ಐವತ್ತು ಕ್ವಿಂಟಲ್ ಐತಾ
ಹ್ಞೂ ಇನ್ನೊಂದು ಐವತ್ತು
ಐವತ್ತರ ಮೇಲೆ ಯಾಕ ಸರ್?
ಗಿಡ ಎಷ್ಟೈತಿ?
ಏಳ್ನೂರ ಐವತ್ತು ಅದಾವೆ.
ಏಳ್ನೂರ ಐವತ್ತು ಗಿಡಕ್ಕೆ ಸುಮಾರು ಒಂದು ನೂರ ನೂರ ಹತ್ತು ಕ್ವಿಂಟಲ್ ಲೆಕ್ಕಕ್ಕೆ ಐತೆನಾರ?
ಹ್ಞೂ ಹ್ಞೂ.
ಹ್ಞೂ
ಆಯ್ತು ಆಯ್ತು ಬಿಡ್ರಿ
ಒಂದು ನೂರು ನೂರ ಹತ್ತು ಕ್ವಿಂಟಲ್ಗೆ ಐತೆ
ಆಯ್ತು ಆಯ್ತು ಆಯ್ತು
ಆಯ್ತು ಆಯ್ತು
ನೀನು ಡಾಕ್ಟರ್ ಸಾಯಿಲ್ ಬಗ್ಗೆ, ಸ್ಲರಿ ಬಗ್ಗೆ ನಿಮ್ಮ ಅನುಭವ ಹೇಳ್ತಿದ್ರಿ ಆಗಲೇ, ಏನಂತ ಹೇಳ್ತಿದ್ರಿ ಹೇಳಿ
ನಾನು ಡಾಕ್ಟ್ರಿ ಸಾಲ ಹಾಕ್ದಂಕಿಲ್ಲಿ ನಂದೇನು ಕಮ್ಮಿ ಆಗಿಲ್ಲ ಇದುವರೆಗೂ.
ಹಾಂ ಹಾಂ
ನಾನು ಹಾಕ್ಬೇಕು ಅನಿಸ್ತತೆ, ಯಾಕಂದರೆ ಒಂದು ಸ್ವಲ್ಪ ರೋಗ ರುಜಿನಿ ಏನಿರಲ್ಲ. ನಾನು ವರ್ಷಕ್ಕೆ ಒಂದೇ ಸರಿ ಔಷಧಿ ಹೊಡೆಯೋದು.
ಹ್ಞೂ
ಒಂದು ವರ್ಷ ಹೊಡೆದ್ರೆ ಮತ್ತೆ ನೆಕ್ಸ್ಟ್ ವರ್ಷ ಹೊಡೆಯಲ್ಲ ನಾನು.
ಹ್ಞೂ
ಒಂದು ವರ್ಷ ಬಾಂಡ್ಲಿ ಹೊಡೆದ್ರೆ ಒಂದು ವರ್ಷ ಔಷಧಿ ಹೊಡೆಯೋದು.
ಸ್ಲರಿ ಉತ್ತಮ ಅನ್ಸುತ್ತಾ ಸ್ಲರಿ, ಡಾಕ್ಟರ್ ಸಾಯಿಲ್?
ಹ್ಞೂ ಸರಿ, ಉತ್ಮಾನದೇನು
ಹಾಂ
ಭಾಳ ಉತ್ತಮ.
ಒಂದು ಸರಿ ಸರ್ಕ ದನಿಂಗ್ ಗೊಬ್ಬರ ಇಲ್ದಿದ್ರು ಇದು ಹಾಕಿದ್ರೆ ನಡೀತೈತಿ ಇದನ್ನ.
ಹಾಂ ವರ್ಕೌಟ್ ಆಕತ್ತೆ ಅಂತೀಯ ಇಳುವರಿ ಫೇಲ್ ಆಗಲ್ಲ ಅಂತೀಯ
ಹೌದು ಇಲ್ಲ ಇಲ್ಲ, ಫೇಲ್ ಆಗಿ ಅದು ಕಾಯಿ ಕಾಣಲ್ಲ ಮರದಾಗೆ ಕೆಳಕ್ಕೆ ಬಿದ್ದಾಗ ಕಾಣೋದು ಅದು.
ಹಾಂ
ನಾನು ಅಷ್ಟು ಹಾಕತ್ತಿಲ್ಲ ಅನ್ಕೊಳೋದಿಲ್ಲ ಮನೆ ಕೊಯ್ಯೋಕರೆ.
ಹೌದಾ?
ಹ್ಞೂ.
ಹ್ಞೂ.
ಸರ್ ಹಿಂದೆ ನೀವು ಮಾಡಿದ್ರಿ ಅವತ್ತು ಚೆನ್ನಾಗಿ ಬಂತ ಸರ್?
ಹಾಂ ಸರ್ ಹಿಂದೆ ಮಾಡಿದೆ ಚೆನ್ನಾಗಿ ಬಂದಿತ್ತು ಸರ್.
ಮಾಡಿದ್ರಿ ಮತ್ತೆ ಬಿಟ್ಟದ ಕಾರಣ?
ಮಾಡಿದ್ವಿ ಮತ್ತೆ ಬಿಟ್ಟದ್ದು ಸ್ವಲ್ಪ ಬೇರೆ ಹೊರಗಡೆ ಇದು ಹೋದ್ವಿ, ಹಂಗಾಗಿ ಬಿಟ್ವಿ.
ಒಂದೆರಡು ವರ್ಷ.
ಒಂದೆರಡು ವರ್ಷ ಬಿಟ್ಬಿಟ್ಟು ಮೂರು ವರ್ಷ ಬಿಟ್ವಿ.
ಮತ್ತೆ ಜಾಬಿಗೆ ಹೋದ್ರೆ ಅಥವಾ ಏನು ಬಿಸ್ನೆಸ್ಗೆ ಹೋದ್ರೆ?
ಇಲ್ಲ ಬಿಸ್ನೆಸ್ ಮಾ
ಬಿಸ್ನೆಸ್ ಬಿಸ್ನೆಸ್
ಈಗ ಬಿಸ್ನೆಸ್ನಾಗ ಅಭಿವೃದ್ಧಿ ಆಗ್ಬೇಕು, ಇಲ್ಲ ಇಲ್ಲಿಂದಾರ ಅಭಿವೃದ್ಧಿ ಆಗ್ಬೇಕು.
ಅದೇ ಸರ್.
ಸರಿಯಾ ಸರ್?
ಕರೆಕ್ಟ್ ಸರ್.
ಅಣ್ಣ, ನಿಮ್ಮ ಹೆಸರಣ್ಣ?
ಸರ್, ಪ್ರಸನ್ನ ಕುಮಾರ್.
ನಿಮ್ದು ಎಷ್ಟು ಎಕರೆ ಸರ್?
ಒಂದು ಎರಡು ಎಕರೆ.
ಎರಡು ಎಕರೆ. ಈ ಫಸಲಿ ಬಂದತ್ತ ಏನಾರು?
ಇಲ್ಲ ಇಲ್ಲ ಸರ್
ಇನ್ನೂ ಇಲ್ಲ ಸರ್
ಇದೆಲ್ಲ ಸರ್?
ಹಾಂ ಇದೆ
ಅಲ್ಲ ಇದು ನಮ್ದು ಸರ್ ಅದು.
ಹಾಂ
ಇದು ಮೂರು ವರ್ಷದ
ಇಷ್ಟು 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 ಎತ್ತರ ಅದ
ಆ ಟೈಪ್ ಅದಾವ ಆ ಟೈಪ್ ಅದಾವ
ಆ ಟೈಪ್ ಅದ ಸರ್
ಇದು ಎಷ್ಟು, ಎರಡೂವರೆ ವರ್ಷ ಗಿಡನ?
ಇವೆಲ್ಲ ಮೂರು ವರ್ಷ ಆಗ್ತಾ ಬಂದ ಸರ್.
ಮೂರು ವರ್ಷ ಆಗ್ತಾ ಬಂದೈತಿ. ಹಾಂ ಹಾಂ ಫಸಲಿ ಬಂದ್ರದಿಲ್ಲ?
ಇಲ್ಲ ಇಲ್ಲ ಸರ್, ಫಸಲು ಬಂದ
ಈಗ ನಾವು ಹೇಳಿದ್ದೆಲ್ಲ ಸರಿ ಅನ್ನಿಸ್ತಾ ಚರ್ಚೆ ಮಾಡಿದ್ದು ಹೇಳೋದಂಕನ ಸರಿ ಅನ್ನಿಸ್ತಲ್ಲ ಸರ್?
ಸರಿ ಅನ್ನಿಸ್ತು ಸರ್. ಹಾಂ ಸರಿ ಅನ್ನಿಸ್ತು.
ನಿಮ್ಮ ಹೆಸರು?
ರುದ್ರೇಶ್ ಅಂತ.
ಏನು ಓದ್ತಿದ್ದೀರಿ?
ಎಮ್ ಸಿ ಎ ಮಾಡಿದೆ.
ಎಮ್ ಸಿ ಎ ಮಾಡ್ತಿದ್ದೀರಿ. ನೀವು ಸಗಣಿ ಗೊಬ್ಬರ ಎಷ್ಟು ಕೊಡ್ತೀರಿ ಅಂತಂದ್ರೆ ಒಂದು ಇದಕ್ಕೆ?
ಒಂದು ಎಕರೆಗೆ ಸರ್?
ಹಾಂ.
ಒಂದು ಎಕರೆ ಮೂರರಿಂದ ನಾಲ್ಕು ಲೋಡ್ ಕೊಡ್ತೀವಿ ಸರ್.
ನಾಲ್ಕು. ಟೋಟಲ್ ಎಷ್ಟು ಎಕರೆ ಇರೋದು?
ಎರಡೂವರೆ ಎಕರೆ ಇದೆ ಸರ್.
ಏನೇನು ಕೊಡ್ತೀರಿ ಅದ್ರ ಜೊತೆಗೆ?
ಅದ್ರ ಜೊತೆ ಸರ್ಕಾರಿ ಗೊಬ್ಬರ.
ಎಷ್ಟು ಕೊಡ್ತೀರಿ?
ಸರ್ಕಾರಿ ಗೊಬ್ಬರ ಹತ್ತು ಇಪ್ಪತ್ತು ಅವೆಲ್ಲ
ಹಾಂ
ಒಂದು ಅರ್ಧ ಕೆ ಜಿ ಲೆಕ್ಕ ಕೊಡ್ತೀವಿ ಸರ್.
ಇಪ್ಪತ್ತೈದು ಚೀಲ. ಈ ಸಲ ಈ ಸಲ ಏನೋ ಬೇರೆದು ಕೊಡಕ್ಕೆ ಸರ್ ಒಂಚೂರು.
ಅರ್ಧಕ್ಕೆ ಹಾಂ ಅಲ್ಲ, ಇಲ್ಲ ಕೊಟ್ಟಿದ್ದೀರಿ ಹೌದನ್ ಸರ್?
ಹಾಂ ಸರ್.
ಇಳುವರಿ ಆವರೇಜ್ ಒಂದು ಎಕರೆಗೆ ಎಷ್ಟು ಎಷ್ಟು ಕ್ವಿಂಟಲ್ ಅಂದ್ರಿ?
ಒಂದು ಅರವತ್ತು ಕ್ವಿಂಟಲ್ ಬರ್ಬೋದು ಸರ್ ಅಷ್ಟು.
ಈಗ ಇಲ್ಲಿವರೆಗೆ ಎಷ್ಟು ಸಿಕ್ಕತಿ?
ಇಲ್ಲಿವರೆಗೂ ಅಂದರೆ ಒಂದು ಮೂವತ್ತು ಮೂವತ್ತೆಂಟು ಕ್ವಿಂಟಲ್ ಸಿಕ್ಕತ್ತೆ ಸರ್.
ಮೂವತ್ತೆಂಟು ಕ್ವಿಂಟಲ್ ಎಷ್ಟು ಎಕರೆಗೆ?
ಮತ್ತು ಎರಡೂವರೆ ಎಕರೆಗೆ ಸರ್.
ಇಲ್ಲ, ಆಗಲ್ಲ. ನಿಮ್ಮ ಪ್ರಕಾರ ಅರವತ್ತು ಕ್ವಿಂಟಲ್ ಆಗೋದಿಲ್ಲ ಹಸಿ ಅಡಿಕೆ. ಅಲ್ಲ, ಹಸಿ ಅಡಿಕೆ ಅರವತ್ತು ಕ್ವಿಂಟಲ್ ಎಕರೆಗೆ ಬರಲ್ಲ. ಈಗ ಆಲ್ರೆಡಿ ಎರಡು ಕಟ್ಟಿಂಗ್ ಮುಗಿತೌದಿಲ್ಲ?
ಹ್ಞೂ
ಎರಡು ಕಟಿಂಗ್
ಹ್ಞೂ ಅಷ್ಟಕ್ಕಂದು ಜಮೀನಿದ್ದು ಕೂಡ ಎರಡನೇ ಕೊಯ್ಲು ಮೂವತ್ತೆಂಟು ಬಿದ್ದತಿ ಅಂದ್ರೆ ನಿಮ್ದು ಎಷ್ಟು ಬೀಳ್ತಪ್ಪ?
ಇದು ನಲವತ್ತೇಳು ಸರ್.
ನಮ್ದು ನಲವತ್ತೇಳು
ನಲವತ್ತೇಳು ಏಳ್ನೂರೈವತ್ತು ಗಿಡಕ್ಕೆ ಟೋಟಲ್ ಬಿದ್ದ ಈ ಬಿದ್ದಿರೋದು ಎರಡನೇ ಕೊಯ್ಲು
ನಲವತ್ತೇಳು ಫಸ್ಟ್ನೇದು ಸೇರಿ ನಲವತ್ತೇಳು
ನಲ್ವತ್ತೇಳು.
ನಲವತ್ತೇಳು
ನಲವತ್ತೇಳು ಅದು ಅರವತ್ತು ಬರ್ತತಿ ಅಂತ ಅನ್ಸತ್ತ ಹೇಳಿದ್ರಿ ಎರಡನೇ ಇದು ಕೊಯ್ಲಿಗೆ ಇಷ್ಟು ಬೀಳುತ್ತಲ್ಲ
ಹ್ಞೂ ಮೂರನೇ ಕೊಯ್ಲಿಗೆ ಹ್ಞೂ
ಮೂರನೇ ಕೊಲ್ಲಿ
ಅಲ್ಲ, ಮೂರನೇ ಕೊಯ್ಲು ಇನ್ನೂ ಜಾಸ್ತಿ ಬರುತ್ತೆ ಅನ್ಸತ್ತೆ ಏನಾರು?
ಹ್ಞೂ
ಏನ್ ಸರ್, ತೋಟ ನೋಡಿಲ್ಲ ಅವ್ರದ್ದು.
ಅಲ್ಲ, ಹೇಳಿದ್ದು ನೀವು ನೋಡಿದ್ರೆ ಗೌಡ್ರೆ?
ಇಲ್ಲ ಸರ್, ನಾನು ನೋಡಿಲ್ಲ ಒಳಕ್ಕೆ ಹೋಗಿ.
ಹೊಲಕ್ಕೆ ಹೋಗಿಲ್ಲ.
ಅಲ್ಲ, ಯಾಕಂದ್ರೆ ಇಲ್ಲಿ ಎಳ್ನೇ ಕೊಯ್ಲಿಗೆ ಈ ಟೋಟಲ್ ಗಿಡ ಎಷ್ಟು ಬರ್ತಾವೆ ಹೇಳ್ರಿ?
ಹ್ಞೂ.
ಟೋಟಲ್ ಎಷ್ಟು
ಹ್ಞೂ ಸಾವಿರದ ಆರುನೂರು ಬರುತ್ತೆ ಸರ್.
ಸಾವಿರದ ಆರುನೂರು ಗಿಡ ಬ- ಬರ್ತಲ್ಲ ಸರ್ ಮ್ಯಾಕ್ಸಿಮಮ್ ಬೀಳ್ಬೇಕಾಯ್ತು ಅಷ್ಟಕ್ಕಂತ ಕೊಟ್ಟರು.
ಹ್ಞೂ ಬರ್ತದೆ ಸರ್
ಹೆಚ್ಚು ಕಮ್ಮಿ ಒಂದು ಸಾವಿರದ ಆರುನೂರು ಗಿಡ ಅಂದರೆ ಒಂದು ಐವತ್ತರಿಂದ ಅರವತ್ತು ಕ್ವಿಂಟಲರ ಹಸಿರಿಗೆ ಬೀಳ್ಬೇಕಾಯ್ತು.
ಫಸ್ಟೇ ಕೊಯ್ಲು ನೀನು ಹೇಳಲ್ಲ, ಈ ಐದು ಚೀಲದ ಬೇರೆ ಹೇಳಿಲ್ಲ ಸರ್
ಅಲ್ಲ ಸರ್ ಆದ್ರೆ ಅಲ್ಲ ಅಲ್ಲ ಹೇಳಿದ್ದು ಗೊತ್ತಾತನ್ ಸರ್.
ಮೂರು ಕ್ವಿಂಟಲ್
ಹ್ಞೂ
ಮೂರನೇ ಕೊಯ್ಲಿ, ಈಗ ಮೂರನೇ ಕೊಯ್ಲಿ ಕ- ಕಡಿಮೆನೆ ಕಡಿಮೆ ಅಂತಂದ್ರೆ ಈ ಆವ್ರೇಜ್ ಇರ್ತತೆ ಅದು.
ಹ್ಞೂ ಹ್ಞೂ ಅದೇ ಇಲ್ಲ ಸರ್, ನಮ್ಮ ಜಾಸ್ತಿ ಬೀಳ್ತದೆ ಮೂರನೇ ಹಾಂ ಅದೇ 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 ಅದೇ
ಅಲ್ಲಲ್ಲ ಹೇಳಿದ್ದು ಈ ಆವ್ರೇಜ್ ಇರ್ತೈತೆ ಅಂದೆ. ಈಗ ಅವ್ರೆಷ್ಟು ಎಷ್ಟು ಕ್ವಿಂಟಲ್ ಅಂದ್ರೆ ಈಗ ಎರಡನೇ ಕೊಯ್ಲು?
ಮೂವತ್ತು ಮೂವತ್ತ ನಾಲ್ಕು ಕ್ವಿಂಟಲ್ ಆಯ್ತು ಸರ್.
ಐದು.
ಮೂವತ್ತು.
ಮೂವತ್ನಾಲ್ಕು ಮೂವ ಹಾಂ ಮೂವತ್ನಾಲ್ಕು ಅಂದರೆ ಇನ್ನೊಂದು ಐದಾರು ಕ್ವಿಂಟಲ್ಲು ಹತ್ತು ಕ್ವಿಂಟಲ್ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ ಗೊತ್ತಾದ್ರೆ
ಎರಡನೇ ಕೊಯ್ಲು.
ಹ್ಞೂ ಹ್ಞೂ
ಸ್ವಲ್ಪ ಲೇಟ್ ಆಗ್ಬೋದು ಬಟ್ ದೊಡ್ಡ ಇ- ಇದು ಹೆಚ್ಚು ಕಮ್ಮಿ ಒನ್ ಟು ತ್ರಿಬಲ್ ಅಂತೂ ಆಗಲ್ಲ.
ಅದೇ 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 ಸರ್.
ಸರಿನಾ? ನೋಡಂತಾಡ್ರ ಸರಿ ಗೌಡ್ರೆ ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ಈ ರೀತಿ ಈ ಯಾವುದು ಪ್ರೀ ಮೆಚೂರ್
ಹ್ಞೂ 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 ಹ್ಞೂ
ಏನು ಅರಿ ಐವತ್ತರಿಂದ ಅರವತ್ತು ಪರ್ಸೆಂಟು ಅಂದ್ರಲ್ಲಿ ಇವರು ಉದುರೋದು ಅರಳು ಉದುರೋದು, ಕಾಯಿ ಉದುರೋದು ಇದನ್ನ ಕಂಟ್ರೋಲ್ ಮಾಡ್ಬೋದಲ್ಲ?
ಹ್ಞೂ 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 ಕಂಟ್ರೋಲ್ ಮಾಡ್ಬೋದು ಸರ್.
ಸಾಧ್ಯತೆ ಐತಲ್ಲ ಸರ್ ನಿಮ್ಮ ತೋಟದಾಗ ಈ ಥರ ಏನಾದ್ರು ಆಗ್ತೈತಾ?
ಸಾಧ್ಯತೆ ಐತೆ ಸರ್. ಆಗೈತೆ ಸರ್. ಈ ಸತಿ ಈ ವರ್ಷ ಶೀತ ಆಗಿ ಆಗೈತಿ.
ಹಾಂ, ಕಡಿಮೆ ಆಗೈತಾ ಜಾಸ್ತಿ ಆಗೈತಾ?
ಕಡಿಮೆ ಐತೆ ಸರ್.
ಕಡಿಮೆ ಐತಿ.
ಹ್ಞೂ
ಹಾಂ ಹಾಂ ಹಾಂ. ಇಲ್ಲಿವರೆಗೆ ಟೋಟಲ್ ಎಷ್ಟು ಕೊಟ್ಟಿದ್ದೀರಿ ನೀವು?
ಈಗ ಐವತ್ತು ಕ್ವಿಂಟಲ್ ಆಗೈತೆ ಸರ್.
ಐವತ್ತು ಕ್ವಿಂಟಲ್ ಎಷ್ಟು ಗಿಡಕ್ಕೆ?
ಹ್ಞೂ ಈಗ ಅದು ಹನ್ನೆರಡು ನೂರು ಗಿಡ ಸರ್, ಇಲ್ಲಿ ಐನೂರು ಗಿಡ ಇದು.
ಹಾಂ ಹಾಂ ಹಾಂ.
ಇದೇನು ಬಂದಲ್ಲ ಸರ್, ಇದು ಇನ್ನೂ ಕಾಯಿ ಇನ್ನೂ ಬಂದೇ ಇಲ್ಲ ಇದು.
ಇನ್ನೂ ಬಂದಿಲ್ಲ.
ಹ್ಞೂ
ಆ, ಇದನ್ನು ಸಸಿ ಗಿಡ ಅಲ್ಲ ಸರ್ ಇದನ್ನು ಹಾಂ ಅದು ಉತ್ತಮ ಅನಿಸುತ್ತೆ ಅದು ಎಷ್ಟು ಅದೆಷ್ಟು ಬಂತು ಈಗ ಅಲ್ಲಿ ಅದು
ಹ್ಞೂ ಹ್ಞೂ ಅದು ಉತ್ತಮ ಸರ್. ಅದು ಫಸ್ಟ್ನೇ ಈಗ ಎರಡನೇ ಕೊಯ್ಲೆ ನಲ್ವತ್ತು ಕ್ವಿಂಟಲ್ ಬಂದದ ಸರ್. ಫಸ್ಟ್ನೇದು ಒಂದು ಕ್ವಿಂಟಲು ಎಂಬತ್ತ್ಮೂರು ಕೆ ಜಿ ಆಗಿತ್ತು ಅಷ್ಟೇ.
ಆ, ಇನ್ನೆಷ್ಟು ಐತೆ ಅಂದಾಜಲ್ಲಿ?
ಇನ್ನೊಂದು ಅರವತ್ತು ಆಗ್ಬೋದು ಸರ್.
ಅರವತ್ತು ಪರವಾಗಿಲ್ಲ ಅನ್ಸುತ್ತೆ ಈ ವರ್ಷ ಈ ವರ್ಷದ ಲೆಕ್ಕಕ್ಕೆ.
ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ ಹಾಂ ಪರವಾಗಿಲ್ಲ ಸರ್.
ಒಟ್ಟು ನಿರಂತರ ಇದಕ್ಕೆ ಹೋಲಿಕೆ ಮಾಡಿದ್ರೆ ನಿಮ್ದು ಉತ್ತಮ ಅಲ್ಲ ಸರ್?
ಹ್ಞೂ ಸರ್.
ಹೌದ್ ತಾನೆ ಇದಕ್ಕೆ ಹೋಲಿಕೆ ಮಾಡಿದರೆ ಇದು ನಲವತ್ತೈವತ್ತು ಕ್ವಿಂಟಲ್ ಅನ್ನಕನು ಇಲ್ಲಿ ಹೆಚ್ಚು ಕಮ್ಮಿ ಸಾವಿರದ ನೂರು ಚಿಲ್ಲರೆ ಗಿಡ ಐತಿ ನಿಮ್ದು ಅಲ್ಲಿ ಸಾವಿರದ
ಹ್ಞೂ ಸರ್ ಹ್ಞೂ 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 ಇನ್ನೂರು ಅದಾವೆ ಸರ್. ಅಲ್ಲಿ ಸಣ್ಣವು ಬೇರೆ ಅದಾವೆ ಬೇರೆ ಅದಾವ.
ಹಾಂ ಎಷ್ಟು ಅದಾವ ಅಲ್ಲಿ ಫಸಲಿ ಬಂದ್ರೆ ರೇಟ್ ಐತಾರ ಒಂದು ಸಾವಿರ ಗಿಡ.
ಒಂದು ಸಾವಿರ ಇರ್ಬೋದು ಸರ್. ಹ್ಞೂ
ನಿಮ್ಮದೇ ಉತ್ತಮ ಅನ್ಸುತ್ತಲ್ಲ?
ಹ್ಞೂ
ಸರ್? ಮ್ಯಾಕ್ಸಿಮಮ್ ಇಳಿಯೋ ಇಳುವರಿ ತೆಗಿಯೋಣಕ್ಕೆ ಅವಕಾಶ ಐತೆ ಗೌಡ್ರೆ.
ಆಯ್ತು ಸರ್.
ಐತಿಲ್ಲ ಅವಕಾಶ ಐತಿಲ್ಲ ಮಣ್ಣನ್ನು ಹೆಂಗೆ ಸುಸ್ಥಿರತೆ ಮಾಡ್ತಿರೋ, ಮಣ್ಣಿಗೆ ಎಷ್ಟು ಚೆನ್ನಾಗಿ ತುಂಬ್ತಿರೋ, ಸಮಗ್ರ ನಿರ್ವಹಣೆ ಮಾಡ್ತಿರೋ ಅಷ್ಟು ಚೆನ್ನಾಗಿ ಫಸಲು ಬರ್ಲಿಕ್ಕೆ ಸಾಧ್ಯತೆ ಐತಿ.
ಆಯ್ತು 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 ಸರ್. ಹ್ಞೂ
ಕರೆಕ್ಟ್
ಸರಿನಾ ಸರ್?
ಹ್ಞೂ ಸರ್.
ಹೌದು ಕರೆಕ್ಟ್
ಥ್ಯಾಂಕ್ ಯು ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three Mahadevappa ಮಣ್ಣು ಪುನರ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಸಂಪರ್ಕಿಸಿ. ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಹಾಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಕ್ಕಾಗಿ ಹಾಗೂ ಸಮಗ್ರ ನಿರ್ವ ನಿರ್ವಹಣೆಗಾಗಿ ಥ್ಯಾಂಕ್ ಯು ವೆರಿ ಮಚ್ ಇನ್ನೊಂದು ನಂಬರ್ ಹೇಳಿ sir.
Double nine four five double seven four three four six.
ಈ ಊರಿನ ಗ್ರಾಮಸ್ಥರಿಗೂ ಸಿದ್ದೇಶ್ ಅವರಿಗೂ ಶಂಕರಗೌಡರಿಗೂ ಅವ್ರ ಸಂಬಂಧಿಗಳಿಗೂ ಧನ್ಯವಾದಗಳು thank you sir thank you okay.
ನಮಸ್ಕಾರ.